ನಮಸ್ಕಾರ ಕರ್ನಾಟಕ ಜನತೆಗೆಲ್ಲರಿಗೂ. ನಾನು ಈ ದಿನ ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನಲ್ಲಿರುವ ಇದು ಹಿರೇಮಠ ವಿದ್ಯಾಪೀಠ ಪದವಿ ಪೂರ್ವ ಕಾಲೇಜ್ ಹತ್ರ ಇದ್ದೀವಿ. ಸುಮಾರು ವಿದ್ಯಾರ್ಥಿಗಳಿಗೆ ಸುಮಾರು ವಿದ್ಯಾರ್ಥಿಗಳಿಗೆ ಇಲ್ಲಿ ಶಿಕ್ಷಣವನ್ನು, ಉಚಿತ ಶಿಕ್ಷಣವನ್ನು ನೀಡಿದಂಥ ಸಂಸ್ಥೆಯೇ ಈ ಹಿರೇಮಠ ವಿದ್ಯಾಪೀಠ ಸಂಸ್ಥೆ ಮಾದರಿಯಾಗಿ ನಿಂತಿದೆ. ನಾನು ಸಹ ಈ ಕಾಲೇಜಿನಲ್ಲಿ ಓದಿ ಬೆಳೆದು ಬಂದಿದ್ದೇನೆ. ಈ ಕಾಲೇಜಿನಲ್ಲಿ ಓದಿದ ವಿದ್ಯಾರ್ಥಿಗಳು ಎಷ್ಟೋ ಜನ ಅಪಾಯಿಂಟ್ ಆಗಿದ್ದಾರೆ. ಬನ್ನಿ, ಒಳಗಡೆ ನಿಮ್ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಇದು ಕಬಡ್ಡಿ ಕೋರ್ಟು. ಇಲ್ಲೆಲ್ಲ ನಾವೆಲ್ಲ ಕಬಡ್ಡಿ ಆಡಿ ಹೋಗಿದ್ದೀವಿ. ಈ ಕಡೆ ನೋಡಿ, ಇದು ಕಾಣ್ತಿದೆಲ್ಲ, ಇದೆಲ್ಲ ವಾಲಿಬಾಲ್ ಕೋರ್ಟು. ಇಲ್ಲಿ ನಾವು ವಾಲಿಬಾಲ್, ಕಬಡ್ಡಿ ಎಲ್ಲ ಇದ್ದಾಗೆಲ್ಲ ಆಡಿ ಹೋಗಿದ್ದೀವಿ. ಇಲ್ಲಿ ಕಾಣ್ತಿದೆಲ್ಲ, ಇದೆಲ್ಲ ಇದು ಥ್ರೋಬಾಲ್ ಅಂಕಣ. ನಮಗೆ ಬಹಳ ಚೆನ್ನಾಗಿ ಟೀಚಿಂಗ್ ಮಾಡಿದ್ರು ನಮ್ಮ ಪಿ ಟಿ ಸರ್. ಬಹಳ ಚೆನ್ನಾಗಿತ್ತು ಕಾಲೇಜು. ನಮಗೆ ಇವಾಗ ನಮಗೆ ನೋವಾಗ್ತಿದೆ, ಯಾಕನ ಬಿಟ್ಟು ಹೋದಪ್ಪ ಈ ಕಾಲೇಜ್ ಅಂತ ಇವಾಗ ನಮಗೆ ಅನಿಸ್ತಿದೆ. ಬಹಳ ಮಿಸ್ ಮಾಡ್ಕೊಂತಿದ್ದೀನಿ ನಾನು ಮತ್ತೆ ಮತ್ತೆ ಕಾಲೇಜ್ನ. ಕರ್ನಾಟಕ ಜನತೆಗೆ ಎಲ್ಲರಿಗೂ, ನಾನಿವತ್ತು ಹಿರೇಮಠ ವಿದ್ಯಾಪೀಠ ಸಂಸ್ಥೆಯ ಹೈಸ್ಕೂಲ್ ವಿಭಾಗದಲ್ಲಿ ಹತ್ರ ಇದ್ದೀನಿ. ಇವರು ಹೈಸ್ಕೂಲ್ ವಿಭಾಗದ ಎಚ್ ಎಂ ಸರ್. ಸರ್, ನಿಮ್ಮ ಹೆಸರು?
ಕೆ ಎಸ್ ವೀರೇಶ್ ಅಂತೇಳಿ.
ಹೌದಾ ಸರ್?
ಹ್ಞೂ.
ಸರ್, ಟೋಟಲ್ ಆಗಿ ಕಾಲೇಜ್ ಯಾವಾಗ ಓಪನ್ ಆಯಿತು, ಸ್ಕೂಲು?
ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಪರಮ ಪೂಜ್ಯ ಲಿಂಗೈಕ್ಯ ಜಗದ್ಗುರುಗಳು ಶ್ರೀ ಶ್ರೀ ಶಶಲ ಬ್ರಹ್ಮಿ ಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮಿಗಳ ಒಂದು ಸಾನ್ನಿಧ್ಯದಲ್ಲಿ ಈ ಒಂದು ಪ್ರೌಢಶಾಲೆ ವಿಭಾಗ ಪ್ರಾರಂಭ ಆಯಿತು.
ಹಾಂ. ಹೌದಾ ಸರ್?
ಅವ್ರ ಒಳಗಡೆ ಒಂದು ಫೋಟೋ ಇದೆ, ಆ ಫೋಟೋ ಕೂಡ ನೀವು ತಗೋಬೋದು, ಸ್ವಾಮೀಜಿಯವ್ರ ಫೋಟೋ.
ಹಾಂ,
ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಲಿಂಗೈಕ್ಯ ಜಗದ್ಗುರುಗಳು ಪರಮ ಪೂಜ್ಯ ಶ್ರೀ ಶ್ರೀ ಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮಿಗಳ ಒಂದು ಸಾನ್ನಿಧ್ಯದಲ್ಲಿ ಮತ್ತು ಅವರ ನೇತೃತ್ವದಲ್ಲಿ ಈ ಒಂದು ಸಂಸ್ಥೆ ಪ್ರಾರಂಭ ಆಯಿತು.
ಹೌದು ಸರ್.
ಈ ಸಂಸ್ಥೆ ಪ್ರಾರಂಭ ಆದಮೇಲೆ ಮೊದಲು ಇದು ಕೇವಲ ಮಹಿಳೆಯರಿಗಾಗಿ ಮಾತ್ರ ಈ ಒಂದು ಪ್ರೌಢಶಾಲೆ ವಿಭಾಗ ಪ್ರಾರಂಭ ಆಯಿತು ಇತ್ತು.
ಹಾಂ, ಪ್ರೌಢಶಾಲೆ ವಿಭಾಗ ಇತ್ತೆ ಹಂಗ ಸರ್?
ಈಗ ಎರಡು ಸಾವಿರದ ಐದರಲ್ಲಿ ಐದು ಮತ್ತು ಆರರಲ್ಲಿ ಹೆಣ್ಣು ಮಕ್ಕಳು ಮತ್ತು ಗಂಡು ಮಕ್ಕಳು ಕೋ ಎಜುಕೇಷನನ್ನು ಪ್ರಾರಂಭ ಮಾಡಿದರು.
ಹೌದಾ ಸರ್?
ಹಾಂ,
ಸರ್ ಯಾರು?
ಇವರು ಅವಿನಾಶ್ ಅಂತೇಳಿ ದ್ವಿತೀಯ ದರ್ಜೆ ಸಹಾಯಕ.
ಹಾಂ ಸರ್. ಇದು ವಿದ್ಯಾಸಂಸ್ಥೆ ಓಪನ್ ಆದಾಗ ಎಷ್ಟು ಜನ ಟೋಟಲ್ ಮಕ್ಕಳು ಸೇರಿದ್ರಿ ಇಲ್ಲಿ?
ಸರ್, ಮೊದಲು ಇಲ್ಲಿ ಸೇರ ಸೇರಿದ್ದು ಕೇವಲ ಅರವತ್ತೈದು ವಿದ್ಯಾರ್ಥಿಗಳು.
ಬರೀ ಅರವತ್ತೈದು ವಿದ್ಯಾರ್ಥಿಗಳು.
ಬರೀ ಅರವತ್ತೈದು ವಿದ್ಯಾರ್ಥಿಗಳು ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಕೇವಲ ಮಹಿಳೆಯರಿಗೆ ಮಾತ್ರ ನಮ್ಮ ಪರಮಪೂಜ್ಯ ಶ್ರೀಗಳು ಸ್ಥಾಪನೆ ಮಾಡಿದರು.
ಸ್ಥಾಪನೆ ಮಾಡಿದ್ರು.
ಈಗ ಈ ಒಂದು ನಮ್ಮ ಸಂಸ್ಥೆಯಲ್ಲಿ ಐದುನೂರ ತೊಂಬತ್ತೆಂಟು ಜನ ವಿದ್ಯಾರ್ಥಿಗಳಿದ್ದಾರೆ.
ಹೌದಾ ಸರ್?
ಹಾಂ, ಇಲ್ಲಿ ಬಹಳ ವಿದ್ಯಾರ್ಥಿಗಳು ವಿದೇಶದಲ್ಲಿ ಕೂಡ ಕೆಲಸ ಮಾಡ್ತವೆ.
ಇಲ್ಲಿ ಓದಿದಂಥ ವಿದ್ಯಾರ್ಥಿಗಳು ಎಲ್ಲ ಕೆಲಸ ಬೇರೆ ದೇಶದಲ್ಲಿ ಕೆಲಸ ಮಾಡ್ತಿದ್ದಾರೆ.
ವಿದೇಶದಲ್ಲಿ ಕೆಲಸ ಮಾಡ್ತದೆ. ಹಾಂ
ಹ್ಮ್ ಹೇಳಿ ಸರ್, ಟೋಟಲ್ ಆಗಿ ಸಂಸ್ಥೆಯಲ್ಲಿ ಎಷ್ಟು ಜನ ಟೀಚರ್ಸ್ ವರ್ಕ್ ಮಾಡ್ತಿದ್ದಾರೆ?
ಸರ್, ಹನ್ನೊಂದು ಜನ ಇದೀವಿ ಸರ್ ನಾವು.
ಹಾ
ಹನ್ನೊಂದು ಜನ ಟೀಚರ್ಸ್ನಲ್ಲಿ
ಮಾತಾಡಿ ಸರ್. ಹ್ಞೂ
ಮೂವರು ಕನ್ನಡ ಮೆಥಡ್ ಸರ್, ಇಬ್ಬರು ಸೋಷಿಯಲ್ ಮೆಥಡು, ಮೂವರು ಸೈನ್ಸ್ ಮೆಥಡು, ಒಬ್ಬರು ದೈಹಿಕ ಶಿಕ್ಷಕರು.
ಹಾಂ ಹಾಂ
ವಿದ್ಯಾರ್ಥಿಗಳಿಗೆ ಅನುಗುಣವಾಗಿ ಶಿಕ್ಷಕರು ಇಲ್ಲಿ ನಾವು ಕೆಲಸ ಮಾಡ್ತಾ ಇದೀವಿ ಸರ್.
ಹೌದು ಸರ್.
ಇದು ಸ್ಟಾಫ್ ರೂಮ್ ಸರ್ ಇದು.
ಹಾಂ
ಇವರು C B Z Yashoda madam ಅಂತ ಹೇಳಿ, ಇವರು ಸಿ ಬಿ ಜೆಡ್ ಕೆಲ ಇದನ್ನ ಸಬ್ಜೆಕ್ಟನ್ನು ಮಾಡ್ತಾ ಇದ್ದಾರೆ ಸರ್.
ನಮಸ್ತೆ ಮೇಡಮ್.
ಅವರು ಸಿಂಧು ಮೇಡಮ್ ಅಂತೇಳಿ, ಇವರು ಸಮಾಜ ಮತ್ತು ಕನ್ನಡವನ್ನು ಮಾಡ್ತಾ ಇದ್ದಾರೆ ಸರ್.
ನಮಸ್ತೆ.
ಅವರು ಕಾವ್ಯ ಮೇಡಮ್ ಅಂತೇಳಿ ಫಿ ಭೌತಶಾಸ್ತ್ರ ಮತ್ತು ಗಣಿತವನ್ನು ಮಾಡ್ತಾ ಇದ್ದಾರೆ.
ನಮಸ್ತೆ ಮೇಡಮ್.
ಅವರು ರಾಧಿಕಾ ಅಂತೇಳಿ, ಅವರು ಇಂಗ್ಲೀಷ್ ಮಾಡ್ತಾ ಇದ್ದಾರೆ.
ನಮಸ್ತೆ.
ಅವರು ಹರೀಶ್ ಅಂತೇಳಿ ಕನ್ನಡ ಮಾಡ್ತಾ ಇದ್ದಾರೆ ಸರ್. ಇವರು ಲೋಲಾಕ್ಷಿ ಮೇಡಮ್ ಅಂತೇಳಿ ಹಿಂದಿಯನ್ನು ಬೋಧನೆ ಮಾಡ್ತಾರೆ ಸರ್.
Okay sir.
ಹೌದು ಸರ್. ಇಷ್ಟೆಲ್ಲ ಮಾಡಿ ಒಳ್ಳೆ ಸ್ಟಾಫ್ ಇದೆ ಸರ್. ಪ್ರತಿ ವರ್ಷ ಒಳ್ಳೆಯ ಫಲಿತಾಂಶ ಬರ್ತಾ ಇದೆ ಮತ್ತು ನಮ್ಮ ಈ ಒಂದು ಶಾಲೆಯಲ್ಲಿ ಕೆಲಸ ಮಾಡೋದೇ ನಮ್ಮ ಭಾಗ್ಯ ಅಂತೇಳಿ ನನಗೆ ಅನಿಸ್ತಾ ಇದೆ ಸರ್. ಒಳ್ಳೆಯ ಟೀಚಿಂಗ್ ಸ್ಟಾಫ್ ಇರೋದ್ರಿಂದ ನಮಗೆ ಭಾಳ ಹೆಮ್ಮೆ ಇದೆ ಸರ್. ಮತ್ತು ನಮ್ಮ ಮಹಾವಿದ್ಯಾಲಯದಲ್ಲಿ ಪ್ರತಿಯೊಂದು ಕಾರ್ಯಕ್ರಮಗಳನ್ನು ನಾವು ಮಾಡ್ತೀವಿ ಸರ್.
ಹೌದು.
ಪ್ರವಾಸದಿಂದ ಹಿಡಿದು, ಕಾಲೇಜ್ ಡೇನಿಂದ ಹಿಡಿದು, ಹೊಸ ವರ್ಷ ಆಚರಣೆಯಿಂದ ಹಿಡಿದು ಮತ್ತು ಶಾಲೆಯಲ್ಲಿ ವಿದ್ಯಾರ್ಥಿಗಳು ಭಾಳ ಜನ ವಿದ್ಯಾರ್ಥಿಗಳು ಕಲೋತ್ಸವದಲ್ಲಿ ಸಾಕಷ್ಟು ಪ್ರೈಸ್ಗಳನ್ನು ತೊಗೊಂಡಾರೆ ಸರ್ ಇಲ್ಲಿ.
ಹೌದು ಸರ್.
ಆಗಸ್ಟ್ ಹದಿನೈದರಲ್ಲಿ ಮತ್ತು ಜನವರಿ ಇಪ್ಪತ್ತಾರರಲ್ಲಿ ಸಾಮೂಹಿಕ ನೃತ್ಯ ಮತ್ತು ಜಾನಪದ ನೃತ್ಯದಲ್ಲಿ ಸಾಕಷ್ಟು ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು ಭಾಗವಹಿಸಿ ಭಾಳ ಇಡೀ ಕೂಡ್ಲಿಗಿ ಪಟ್ಟಣದಲ್ಲಿ ಅತ್ಯುತ್ತಮ ಶಾಲೆ ಅಂತೇಳಿ ಎಲ್ಲರೂ ಈ ಮೆಚ್ಚುವ ರೀತಿಯಲ್ಲಿ ನಮ್ಮ ಸ್ಟಾಫು ಮತ್ತು ನಾವು ಕೆಲಸವನ್ನು ಮಾಡ್ತಾ ಇದೀವಿ sir.
ನಿಮ್ಮ ಪ್ರಯತ್ನ ಇದೇ ರೀತಿ ಮುಂದುವರಿಯುತ್ತೆ ಧನ್ಯವಾದಗಳು sir.
Sir, thank you sir, thank you so much.
ಇದು ಆಲ್ರೆಡಿ ಹತ್ತೊಂಬತ್ತು ನೂರ ಅರವತ್ತೆಂಟರಲ್ಲಿ ಸ್ಟಾರ್ಟ್ ಆಗಿರ್ತಕ್ಕಂಥ ಸ್ಕೂಲು.
ಹಾಂ ಸರ್.
ಈಗ ಆಲ್ರೆಡಿ ಐವತ್ತಾರು ವರ್ಷ ಆಗಿದೆ.
ಹಾಂ
ಹಾಗಾಗಿ ಇಲ್ಲಿ ಎಲ್ಲ ಮೂಲಭೂತ ಸೌಲಭ್ಯಗಳು ಇದ್ದಾವೆ.
ಹಾಂ
ಕುಡಿಯೋ ನೀರಿಗೆ ಕಳೆದ ಸಲ ಹೆಡ್ ಮಾಸ್ಟರ್ ಒಂದು ಫಿಲ್ಟರ್ ಹಾಕ್ಸ್ಕೊಂಡಿದ್ದಾರೆ ಕುಡಿಯೋ ನೀರಿದ್ದು. ಶೌಚಾಲಯ ವ್ಯವಸ್ಥೆ ಇದೆ, ಮೈದಾನದ ವ್ಯವಸ್ಥೆ ಇದೆ. ಎಲ್ಲ ಕ್ಲಾಸುಗಳಲ್ಲಿ ಸುಸಜ್ಜಿತವಾಗಿರ್ತಕ್ಕಂಥ ಚೇರು, ಡೆಸ್ಕ್ ಎಲ್ಲ ಇದ್ದಾವೆ.
ಎಸ್,
ಆಮೇಲೆ ಹುಡುಗರು ಯಾವುದೇ ರೀತಿಯಿಂದ ತೊಂದರೆ ಇರ್ತಕ್ಕಂಥದ್ದು ನಮ್ಮ ಶಾಲೆಯಲ್ಲಿ ಇಲ್ಲ. ಎಲ್ಲ ಸಹಕಾರದೊಂದಿಗೆ ನಮ್ಮ ಶಾಲೆ ಚೆನ್ನಾಗಿ ನಡ್ಕೊಂಡು ಹೋಗಿದೆ. ಇಷ್ಟು ವರ್ಷದಲ್ಲಿ ಒಳ್ಳೆಯ ಹೆಸರಿದೆ. ಎರಡ್ ಸಾವಿರದ ಮೂರರ ತನಕ ನಮ್ಮ ಶಾಲೆ ಇದು ಗರ್ಲ್ಸಿಗೆ ಮಾತ್ರ ಇತ್ತು.
thank you sir. ಹೌದು
ಅಲ್ಲ, ಹಾಂ, ಎರಡ್ ಸಾವಿರದ ಐದರ ನಂತರ ಅಲ್ಲಿಂದ ಇದು ಕೋ ಎಜುಕೇಶನ್ ಆಯಿತು. ಇದು ಕೂಡ್ಲಿಗೆಯಲ್ಲಿ ಏಕೈಕ ಗರ್ಲ್ಸ್ ಸ್ಕೂಲ್ ಅವಾಗ. ಯಾವಾಗ? ಎರಡ್ ಸಾವಿರದ ಐದರ ಹಿಂದೆ, ಹಾಂ, ಅರವತ್ತೆಂಟರಿಂದ ಅರವತ್ತ ಎರಡ್ ಸಾವಿರದೊಳಗೆ ಇದು ಓನ್ಲಿ ಗರ್ಲ್ಸ್ ಸ್ಕೂಲ್ ಇತ್ತು.
ಹೌದು ಸರ್. ಐದರ ಹಿಂದೆ. ಹೌದು ಸರ್.
ಅದಾದ ನಂತರ ಇಲ್ಲಿವರೆಗೆ ಏನಾಗಿದೆ, ಕೋ ಎಜುಕೇಶನ್ ಇದೆ. ಆರು ಹುಡುಗರು ನಮ್ಮಲ್ಲಿ ಕ ವಿದ್ಯಾಭ್ಯಾಸ ಮಾಡ್ತಾರೆ. ಪ್ರತಿ ವರ್ಷ ನಮ್ಮ ಶಾಲೆ ರಿಸಲ್ಟ್ ಕನಿಷ್ಠ ಆದ್ರೂ ಕೂಡ ಎಂಬತ್ತರಿಂದ ತೊಂಬತ್ತೈದು ಪರ್ಸೆಂಟ್ ರಿಸಲ್ಟ್ ಬರ್ತಾ ಇದೆ.
ಆಮೇಲೆ ಎಲ್ಲ ಶಿಕ್ಷಕರು ಉತ್ತಮ ಕೆಲಸ ಮಾಡಿದ್ದಾರೆ, ಎಲ್ಲ ರಿಟೈರ್ಡ್ ಆಗಿರ್ತಕ್ಕಂಥವ್ರು ಕೆಲಸ ಮಾಡಿದ್ದಾರೆ. ಇಲ್ಲಿ ನಮ್ಮ ಸ್ವಾಮೀಜಿಯವರು ಏನು ಲಿಂಗೈಕ್ಯರಾಗಿರ್ತಕ್ಕಂಥ ಷಟಸ್ಥಲ ಬ್ರಹ್ಮ ಮಲ್ಲಿಕಾರ್ಜುನ ಸ್ವಾಮೀಜಿ ಅವರು ಈ ಶಾಲೆಯನ್ನ ಸ್ಥಾಪನೆ ಮಾಡಿ ಹೋದ್ರು.
ಹೌದು
ಅಲ್ಲಿಂದ ಇಲ್ಲಿವರೆಗೂ ನಡ್ಕೊಂಡು ಬಂದಿದ್ದಾರೆ. ಅದಾದ ನಂತರ ನಮ್ಮ ಕಿರಿಯ ಶ್ರೀಗಳಾಗಿರ್ತಕ್ಕಂಥ ಪ್ರಶಾಂತ್ ಸಾಗರ ಶಿವಾಚಾರ್ಯ ಸ್ವಾಮಿಗಳು ಈ ಶಾಲೆಯನ್ನು ನಡ್ಸ್ಕೊಂಡು ಹೋಗ್ತಾರೆ. ಅವರ ಮಾರ್ಗದರ್ಶನದಲ್ಲಿ ಎಲ್ಲ ಶಿಕ್ಷಕರು ಮತ್ತು ಕಾಲೇಜ್ ಲೆಕ್ಚರ್ಸ್ ಕೂಡ ಏನ್ ಮಾಡ್ತಾರಪ್ಪ ಅಂದ್ರೆ ತಾವು ಸ್ವಂತ ಎಫರ್ಟ್ ಅನ್ನು ಹಾಕ್ಬಿಟ್ಟು ಮಕ್ಕಳಿಗೆ ಒಳ್ಳೆ ಎಜುಕೇಶನ್ ಕೊಡ್ತಾರೆ. ಒಳ್ಳೆ ಕಲ್ಚರ್ ನಮ್ಮ ಶಾಲೆಯಲ್ಲಿ ಇದೆ ಇಲ್ಲಿ. ಆಮೇಲೆ ಇಲ್ಲಿ ಓದಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ಸಾಕಷ್ಟು ದೊಡ್ಡ ದೊಡ್ಡ ಪ್ರೊಫೆಷನ್ಗೆ ಹೋಗಿದ್ದಾರೆ.
okay
engineer ಆಗಿದ್ದಾರೆ, ಡಾಕ್ಟರ್ ಆಗಿದ್ದಾರೆ, ತಹಸೀಲ್ದಾರ್ಗಳು ಆಗಿದ್ದಾರೆ, ಔಟ್ ಆಫ್ ಕಂಟ್ರಿಲಿ ಕೂಡ ಇದ್ದಾರೆ, ಎಲ್ಲಾ ಇದರಲ್ಲಿ ಕೂಡ ಇದ್ದಾರೆ ನಮ್ಮ ಶಾಲೆಯಲ್ಲಿ. ನಮ್ಮ ನಮ್ಮಲ್ಲ ಈಗ ಆಲ್ರೆಡಿ ಸಾಕಷ್ಟು ಪೋಸ್ಟ್ ವೇಕೆಂಟ್ ಇದಾವೆ.
yes
ಐದು ಶಿಕ್ಷಕರು ನಮ್ಮಲ್ಲಿ ಖಾಲಿ ಇದೆ ಪೋಸ್ಟ್. ನಾವು ಮೂರು ಜನ ಮಾತ್ರ ವರ್ಕಿಂಗ್ ಇದೀವಿ ಈಗ.
yes
ಈಗ ಅದಕ್ಕಾಗಿ ಸರ್ಕಾರ ಮೊನ್ನೆ ಪರ್ಮಿಷನ್ ಕೊಟ್ಟಿದೆ ತುಂಬಲಿಕ್ಕೆ.
yes
sports ಇದೆ, ಆಮೇಲೆ ಬಿಸಿ ಊಟ ಬರ್ತಾ ಇದೆ ಎಲ್ಲ ಅದು.
yes
ಆಮೇಲೆ ಮಕ್ಕಳಿಗೆ ಬಾಳೆಹಣ್ಣು, ಮೊಟ್ಟೆ ಎಲ್ಲ ಕೊಡ್ತಾರೆ. ಎಲ್ಲ ಒಂದು ಪ್ರಾಜೆಕ್ಟ್ಗೋಸ್ಕರ ಹೆಸರು ಹೊಸ ಬುಕ್ ಮಾಡಿದ್ದಾರೆ. ಅಂದ್ರೆ ನಮ್ಮ ಶಾಲೆದೇ ಒಂದು ಬುಕ್ ಇದೆ, ಅದರಲ್ಲಿ ನಮ್ಮ ಸ್ವಾಮೀಜಿ ಫೋಟೋ ಹಾಕಿ ಮಾಡಿದೀವಿ.
yes
ಅದರಲ್ಲೇ ಹುಡುಗರು ಪ್ರಾಜೆಕ್ಟ್ ಬರೀಬೇಕು ಅಂತ. ಆಮೇಲೆ ಒಟ್ಟು ಐವತ್ತಾರು ಹಳ್ಳಿಯಿಂದ ಬರ್ತಾರೆ ನಮ್ಮ ಶಾಲೆ ವಿದ್ಯಾರ್ಥಿಗಳು.
yes
ಈ ದೊಡ್ಡ ಶಾಲೆ ಅಂದ್ರೆ ನಮ್ಮ ಶಾಲೆ ಇದು.
ಹೌದು ಸರ್.
ಒಟ್ಟು ಎಷ್ಟು ಐವತ್ತಾರು ಹಳ್ಳಿಗಳಿಂದ ಈ ಶಾಲೆ ವಿದ್ಯಾರ್ಥಿಗಳು ಬರ್ತಾರೆ.
ಐವತ್ತಾರು ಹಳ್ಳಿಯಿಂದ ಬರ್ತಿದ್ದಾರೆ.
ಆಮೇಲೆ ಮೂರು hostel, S C S T hostel, B C M hostel ಮತ್ತು ನಮ್ಮ ಸ್ವಾಮಿಯರ ಹಾಸ್ಟೆಲ್, ಎಲ್ಲ ಬಡ ವಿದ್ಯಾರ್ಥಿ ಪ್ರಸಾದನ ಸಮಿತಿ.
ಹ್ಞೂ ಸ್ವಾಮೀಜಿ
ಇಲ್ಲಿ ಮೂರು ಹಾಸ್ಟೆಲ್ ಅಲ್ಲಿ ವಿದ್ಯಾರ್ಥಿಗಳು ಕಲಿತಾರೆ. ಆ ಎಲ್ಲಾ ವಿದ್ಯಾರ್ಥಿಗಳಿಗೆ ನಾವು ಇಲ್ಲಿ ಬಡವರಿದ್ದಂದ್ರೆ ನಮ್ಮ ಶಾಲೆಯಿಂದ ನಾವು ಸಹಕಾರ ಮಾಡಿಬಿಟ್ಟು ಮಾಡ್ಕೊಂಡು ಹೋಗ್ತೀವಿ.
ಹೌದು.
ಇದು ನಮ್ಮ ಶಾಲೆಯ ಒಂದು ಇದೆ. ನಮ್ಮ ಶಾಲೆ ನಮ್ಮ ಹೆಮ್ಮೆ.
Okay sir, thank you sir.
Thank you.
C Anjali, tenth A section.
ಹಾಂ
H M sir ಅಂತ ನಮಗೆ ಭೌತಶಾಸ್ತ್ರ ಮಾಡ್ತಾರೆ.
ಹಾಂ
ಯಶೋಧ ಮಿಸ್ ಅಂತ ಸೈನ್ಸ್ ಮಾಡ್ತಾರೆ. ಶಶಿಧರ್ ಸರ್ ಅಂತ ಮ್ಯಾಥ್ಸ್ ಮಾಡ್ತಾರೆ. ಲಲಿತಾ ಮಿಸ್ ಅಂತ ಹಿಂದಿ ಮಾಡ್ತಾರೆ. ಸಿಂಧು ಮೇಡಮರ್ ಅಂತ ಸಮಾಜ ವಿಜ್ಞಾನ ಮಾಡ್ತಾರೆ. ಇಂಗ್ಲೀಷ್ ಅಂತ ರಾಧಿಕಾ ಮಿಸ್ ಮಾಡ್ತಾರೆ. ಕ್ಲಾಸ್ ಎಲ್ಲ ಚೆನ್ನಾಗಿ ಮಾಡ್ತಾರೆ. ನಮ್ಮ ಸ್ಕೂಲೆಲ್ಲ ಚೆನ್ನಾಗೇ ಇದೆ. ಬಿಸಿ ಊಟ ಎಲ್ಲ ಚೆನ್ನಾಗಿ ಬಿಸಿ ಊಟ ಎಲ್ಲ ಚೆನ್ನಾಗೇ ಬರ್ತಿದೆ. ಕುಡಿಯೋ ನೀರು ಸವಲತ್ತು ಕೂಡ ಇದೆ. ಎಲ್ಲ ಸವಲತ್ತು ನಮ್ಮ ಸ್ಕೂಲಲ್ಲಿ ಇದೆ. ಶೌಚಾಲಯ ಕೂಡ ಇದೆ. ಈ ಸ್ಕೂಲಲ್ಲಿ ಓದ್ತಾ ಇರೋದು ಇಷ್ಟ ಇದೆ, ಚೆನ್ನಾಗಿದೆ ಎಲ್ಲ. ಧನ್ಯವಾದಗಳು.
ಹತ್ತನೇ ತರಗತಿ ಬಿ ಸೆಕ್ಷನ್ ಒಳಗಡೆ ಹೋಗೋಣ ಬನ್ನಿ.
Ninth B section sir.
ಬನ್ನಿ, ನೈನ್ತ್ ಬಿ ಸೆಕ್ಷನ್ ಒಳಗಡೆ ಹೋಗೋಣ.
ಕುತ್ಕೊಳ್ಳಿ, ಇದು ಪ್ರಾಜೆಕ್ಟ್ ಕೊಡಿ ಸರ್. ಇನ್ನೊಂದು ವಿಶೇಷತೆ ಅಂತಂದ್ರೆ ಹೇಳ ಸರ್. ಸರ್ ಒಂದು ವಿಶೇಷತೆ ವಿಶೇಷತೆ ಏನಂತಂತಂದ್ರೆ ನಾವು ಪ್ರಾಜೆಕ್ಟ್ ಅನ್ನ ಬೇರೆ ಸ್ಕೂಲ್ ಅವರು ಒಂದು
ಹೇಳಿ ಸರ್, ಹೇಳಿ.
ಈ ಪ್ರಾಜೆಕ್ಟ್ ಒಂದು ವಿಶೇಷ ಇದೆ ಸರ್. ಇದು ನಮ್ಮ ಶಾಲೆಯ ಸಂಸ್ಥಾಪಕ ಅಧ್ಯಕ್ಷರ ಮುಖಪುಟದಲ್ಲಿ ಒಂದು
ಯೋಜನಾ ಕಾರ್ಯ ಬುಕ್ಸ್ ಮಾಡಿಸಿದ.
ಯೋಜನಾ ಕಾರ್ಯರೂಪಣಾತ್ಮಕವಾದ ಆಂತರಿಕ ಮೌಲ್ಯಮಾಪನದ ಒಂದು ಇದಾಕಿಸಿದ್ವಿ ಸರ್. ಹಿಂದಿಯಲ್ಲಿ ಈಗಿನ ಶ್ರೀಗಳ ಒಂದು ಪ್ರಾಜೆಕ್ಟ್ ಅನ್ನು ಹಾಕಿದೀವಿ ಸರ್. ಈ ತರ ಹಾಕಿದೀವಿ ಸರ್. ಇದು ಒಂಥರ ವಿಶೇಷತೆ ಅಂತೇಳಿ ನಾವೊಂದು ಪ್ರಾಜೆಕ್ಟ್ ಅನ್ನ ಮಾಡ್ತಾ ಇದೀವಿ ಸರ್. ಇದು ನೈನ್ತ್ ಬಿ ಸೆಕ್ಷನ್ ಇದು
ಸರ್, ಇದು ಏನು ಉದ್ದೇಶಕ್ಕೋಸ್ಕರ ಪ್ರಾಜೆಕ್ಟ್ ವರ್ಕ್?
ಸರ್. ಈ ಉದ್ದೇಶ ಅಂತ ಅಂತಂದ್ರೆ ಇದು ಸರ್ಕಾರದ ನಿಯಮ ಇದೆ ಸರ್.
ಹಾಂ ಸರ್.
ಸರ್ಕಾರದ ನಿಯಮ ಏನಿದೆ ಅಂತಂದ್ರೆ ಇದಕ್ಕೆ ನಮಗೆ ಟ್ವೆಂಟಿ ಮಾರ್ಕ್ಸ್ ಇರುತ್ತೆ ಸರ್.
ಹಾ.
ಆ ಟ್ವೆಂಟಿ ಮಾರ್ಕ್ಸ್ಗಾಗಿ ಪ್ರಾಜೆಕ್ಟ್ ಅನ್ನ ರಚನೆ, ಯೋಜನೆಯನ್ನ ರಚನೆ ಮಾಡಿಕೊಂಡು ಹುಡುಗರು ತಯಾರು ಮಾಡ್ಕೊಂಡ್ ಬರ್ಬೇಕು ಸರ್. ಅದಕ್ಕಾಗಿ ಅದು ಪ್ರತಿ ಆರು ವಿಷಯಗಳಿಗೆ ವಿದ್ಯಾರ್ಥಿಗಳಿಗೆ ಹಣಕಾಸಿನ ವೆಚ್ಚ ಜಾಸ್ತಿ ಆಗುತ್ತೆ ಅಂತೇಳಿ ನಾವು ಕಡಿಮೆ ಅಮೌಂಟ್ನಲ್ಲಿ ನಾವು ಮಾಡಿ ಒಂದು ಬಹಳ ಸಿಸ್ಟಮೆಟಿಕ್ ಆಗಿ ಈ ಶಾಲೆಯ ಸಂಸ್ಥಾಪಕ ಅಧ್ಯಕ್ಷರ ಹೆಸರು ಮತ್ತು ಈಗಿನ ಸ್ವಾಮೀಜಿಯವರ ಸಂಸ್ಥಾಪಕರ ಸಂಸ್ಥೆಯ ಅಧ್ಯಕ್ಷರ ಹೆಸರನ್ನು ನಾವು ಹಾಕಿಸಿದ್ವಿ ಸರ್.
ಅಧ್ಯಕ್ಷ ಸ್ವಾಮೀಜಿ ಹೆಸರು.
ಇದು ತುಂಬಾ ಬಹಳ ವಿಶೇಷ ಸರ್. ಇದು ಇಂಥ ಒಂದು ಸಿಸ್ಟಮ್ಸು ನಮ್ಮ ಯಾವ ಶಾಲೆಯಲ್ಲಿ ಕೂಡ ಕಂಡು ಬರ್ತಾ ಇಲ್ಲ ಸರ್.
ಸರ್, ಆರು ಸಬ್ಜೆಕ್ಟ್ ಒಂದೇ ಇದರಲ್ಲಿ ಇದೆ ಸರ್?
ಇಲ್ಲ ಇಲ್ಲ ಸರ್, ಇದು ಒಂದೊಂದು ಒಂದೊಂದು ಸರ್. ಇಂಥ ಆರು ಇರ್ತವೆ, ಆರು ಸಬ್ಜೆಕ್ಟ್ಗೆ ಆರು ಸರ್. ಹ್ಞೂ ಸರ್. ಹ್ಞೂ ಸರ್.
ಕಟ್ ಮಾಡ್ರಿ. ನಿಮ್ಮ ಹೆಸರೇನಮ್ಮ?
G Uma, ninth B section.
ಎಷ್ಟನೇ ಕ್ಲಾಸು? ಈ ಸ್ಕೂಲ್ ಹೆಂಗಿದೆ ಏನು ಇದ್ರ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ಹಾಂ, ಸ್ಕೂಲು ಟೀಚರ್ಸ್ ಎಲ್ಲ ಚೆನ್ನಾಗಿ ಟೀಚಿಂಗ್ ಎಲ್ಲ ಮಾಡ್ತಾರೆ ಸರ್.
ಹ್ಮ್
ಮತ್ತು ಟೈಮ್ ಸರಿಗೆ ಎಲ್ಲ ನೀರು, ಅಂದರೆ ಬ್ರೇಕಿಗೆಲ್ಲ ಬಿಟ್ಟಾಗ ನೀರೆಲ್ಲ ಫಿಲ್ಟ್ರ್ ನೀರಿದೆಲ್ಲ ವ್ಯವಸ್ಥೆ ಚೆನ್ನಾಗೈತೆ.
ಹ್ಮ್
ಆಮೇಲೆ ಬಿಸಿ ಊಟನೂ ಕೊಡ್ತಾರೆ ಸರ್.
ಹಾ.
ನೀಟಾಗಿ ಇವಾಗೆಲ್ಲ ಪ್ರಾಜೆಕ್ಟ್ಸ್ ಎಲ್ಲ ಕೊಟ್ಬಿಟ್ಟು ಚೆನ್ನಾಗೆ ಎಲ್ಲ ವ್ಯವಸ್ಥೆ ಎಲ್ಲ ಚೆನ್ನಾಗೈತೆ ಚೆನ್ನಾಗೈತೆ.
ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ.
ಆಮೇಲೆ ಒಬ್ಬರು ಟೀಚರ್ಸ್ ಏನೇ ಆಗಿರಲಿ ಸರ್, ಅರ್ಥ ಆಗಲಿಲ್ಲ ಅಂದರೆ ಚೆನ್ನಾಗಿ ಹೇಳ್ಕೊಡ್ತಾರೆ.
ಇನ್ನೊಂದ್ಸಲ ಹೇಳ್ಕೊಡ್ತಾರಾ?
ಹಾಂ, ಇನ್ನೊಂದು ಸರ್ತಿ ಹೇಳ್ಕೊಡ್ತಾರೆ ಸರ್. ಮತ್ತು ಆಮೇಲೆ ಚೆನ್ನಾಗೆಲ್ಲ ಟೀಚಿಂಗ್ ಎಲ್ಲ ಚೆನ್ನಾಗಿ ಮಾಡ್ತಾರೆ ಸರ್.
ಚೆನ್ನಾಗಿ ಮಾಡ್ತಾರಾ?
ಹಾಂ ಸರ್.